Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಜುಲೈ 4ನೇ ತಾರೀಕು ನಮಗೆ ಎರಡನೇ ಆಷಾಢ ಶುಕ್ರವಾರವಿರುತ್ತದೆ. ಅವತ್ತಿನ ದಿವಸ ನಾನು ಇವತ್ತು ನಿಮಗೆ ಕಳಸವಿಲ್ಲದೇ ಹಾಗೇನೆ ನೀವು ಫೋಟೋ ವಿಗ್ರಹವನ್ನು ಅಷ್ಟೇ ಇಟ್ಟು ಯಾವ ರೀತಿ ಪೂಜೆ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ನಿಮಗೆ ಮೊದಲನೇ ವಾರ ಕಳಸ ಇಟ್ಟು ತಿಳಿಸ್ಕೊಟ್ಟಿದ್ದೆ, ಈ ವಾರ ಹಾಗೇನೆ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ವಿಶೇಷವಾದ ಒಂದು ಅರ್ಚನೆ ಮೂಲಕ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಶುಭ ಮುಹೂರ್ತ ಅಂತ ಬಂದಾಗ ಬ್ರಾಹ್ಮಿ ಮುಹೂರ್ತ ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದೇ, 4 ಗಂಟೆ 7 ನಿಮಿಷದಿಂದ 6 ಗಂಟೆ ಒಳಗೆ ನೀವು ಪೂಜೆ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಅದರ ನಂತರದ ಕಾಲ ಅಂತ ಬಂದಾಗ ಅಮೃತ ಕಾಲ 9 ಗಂಟೆ 38 ನಿಮಿಷದಿಂದ 11 ಗಂಟೆ 26 ನಿಮಿಷದವರೆಗೂ ಇರುತ್ತದೆ. ಆದಷ್ಟು 10:30 ಒಳಗೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಯಾಕಂದರೆ 10:30 ನಂತರ ನಮಗೆ ರಾಹು ಕಾಲ ಪ್ರಾರಂಭವಾಗಿಬಿಡುತ್ತೆ, 12 ಗಂಟೆವರೆಗೂ ಇರ್ತದೆ. ಹಾಗಾಗಿ 10:30 ಒಳಗೆ ಮಾಡ್ಕೊಂಬಿಡಿ, ತುಂಬ ಒಳ್ಳೆಯದು. ಇನ್ನು ಅಭಿಜಿನ್ ಮುಹೂರ್ತ ಅಂತ ಬಂದಾಗ 11 ಗಂಟೆ 58 ನಿಮಿಷದಿಂದ 12 ಗಂಟೆ 53 ನಿಮಿಷದವರೆಗೂ ಇರ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬೋದು. ಇನ್ನು ಸಂಜೆಯ ಸಮಯದಲ್ಲಿ ಲಕ್ಷ್ಮೀ ಪೂಜೆನೂ ಮಾಡ್ತಾರೆ, ಹಾಗೆ ವೈಭವ ಲಕ್ಷ್ಮೀ ಪೂಜೆ ತುಂಬ ಜನ ಮಾಡ್ತಾ ಇರ್ತಾರೆ. ಹಾಗಾಗಿ ಸಂಧ್ಯಾ ಮುಹೂರ್ತ ಅಂತ ಬಂದಾಗ 7 ಗಂಟೆ 23 ನಿಮಿಷದಿಂದ 8 ಗಂಟೆ 24 ನಿಮಿಷದವರೆಗೂ ತುಂಬ ಶುಭ ಸಮಯವಿರುತ್ತದೆ. ವೈಭವ ಲಕ್ಷ್ಮೀ ಪೂಜೆ, ಲಕ್ಷ್ಮೀ ಪೂಜೆ ಇವೆಲ್ಲವನ್ನೂ ಕೂಡ ಮಾಡ್ಕೋಬೋದು. ಹಾಗೆ ಕನಕಧಾರ ಸ್ತೋತ್ರ, ಲಕ್ಷ್ಮೀ ಸ್ತೋತ್ರ, ನಾವು ಪ್ರತಿ ಲಲಿತಾ ಸಹಸ್ರನಾಮ ಇವೆಲ್ಲವನ್ನೂ ಕೂಡ ಆ ಒಂದು ಸಮಯದಲ್ಲಿ ಹೇಳ್ಕೊಂಡು ಪೂಜೆ ಮಾಡ್ಕೊಳ್ಳೋದು ತುಂಬ ತುಂಬಾ ಒಳ್ಳೆಯದು. ಇವತ್ತಿನ ದಿವಸ ನಾವು ಲಕ್ಷ್ಮೀ ಪೂಜೆ ಮಾಡೋದಕ್ಕೂ ಮುಂಚೆ ನಾವು ಗಣೇಶನ ಪೂಜೆ ಮಾಡ್ಕೋಬೇಕು. ಗಣೇಶನ ಪೂಜೆ ಮಾಡಬೇಕು ಅಂತಂದರೆ ನಿಮಗೆ ಈಗ ಆಲ್ರೆಡಿ ನಾನು ಅಷ್ಟದಳ ಪದ್ಮ ರಂಗೋಲಿ ಹಾಕಿ ತಿಳಿಸ್ಕೊಟ್ಟಿದ್ದೇನೆ. ಆ ರಂಗೋಲಿ ಹಾಕಿ ನಾವು ಪೀಠವನ್ನು ರೆಡಿ ಮಾಡ್ಕೋಬೇಕು ಮೊದಲು. ಅದರ ನಂತರ ಲಕ್ಷ್ಮಿಯ ಫೋಟೋವನ್ನು ಇಟ್ಟು ಲಕ್ಷ್ಮಿಯ ಫೋಟೋಗೆ ಸಾಧ್ಯವಾದಷ್ಟು ಹೂವಿಂದ ಅಲಂಕಾರ ಮಾಡಬೇಕು. ಹಾಗೆ ನಾನು 2 ದೀಪಗಳನ್ನು ಕೂಡ ಸಹ ಹಚ್ಚಿಟ್ಟಿದ್ದೇನೆ. ಆಮೇಲೆ ಒಂದು ಪ್ಲೇಟನ್ನು ತೆಗೆದುಕೋಬೇಕು. ಪ್ಲೇಟ್ ಮೇಲೆ 2 ವಿಳೆದೆಲೆ, ಸ್ವಲ್ಪ ಅಕ್ಷತೆ, ಆಮೇಲೆ ಒಂದು ಗಣೇಶನ ವಿಗ್ರಹ ಬೇಕೇ ಬೇಕು. ಒಂದು ಪಕ್ಷದಲ್ಲಿ ನಿಮ್ಮ ಮನೆಯಲ್ಲಿ ಗಣೇಶನ ವಿಗ್ರಹ ಇಲ್ಲ ಅಂತ ಪಕ್ಷದಲ್ಲಿ ನೀವು ಅರಿಶಿಣದಿಂದ ಒಂದು ಸ್ವಲ್ಪ ಗಣೇಶನನ್ನು ರೆಡಿ ಮಾಡಿಕೊಂಡು ನೀವು ಅದಕ್ಕೂ ಕೂಡ ನೀವು ಪೂಜೆ ಮಾಡ್ಕೋಬೋದು, ತುಂಬಾ ಒಳ್ಳೆಯದು. ಅದ್ರ ನೆಕ್ಸ್ಟ್ ನಿಮಗೆ ಅಂಗನೂಲು ಅಂತೇಳಿ ನಿಮಗೆ ತುಂಬ ಸರಿ ತಿಳಿಸ್ಕೊಟ್ಟಿದ್ದೇನೆ. ಲಾಸ್ಟ್ ನಾನು ಆಷಾಢ ಮಾಸದ ಲಕ್ಷ್ಮೀ ಪೂಜೆ ವಿಡಿಯೋ ನೋಡಿದ್ರೆ ನಿಮಗೆ ಅದರಲ್ಲಿ ತಿಳಿಯುತ್ತೆ. ಅಂಗನೂಲನ್ನು ಹಾಕಿ, ಹಾಗೆ ಗೆಜ್ಜೆ ವಸ್ತ್ರವನ್ನು ಹಾಕಿ ನೀವು ಪೂಜೆ ಮಾಡುವ ದಿವಸ ಯಾವ ಹೂವುಗಳು ನಿಮಗೆ ಲಭ್ಯವಾಗಿರುತ್ತೋ ಅದೇ ಹೂವುಗಳನ್ನೇ ನೀವು ಇಟ್ಬಿಟ್ಟು ಒಂದು ಗರಿಕೆ ಮಾತ್ರ ಇಡೋದನ್ನು ಮರೆಯೋದಕ್ಕೆ ಹೋಗಬೇಡಿ. ಗರಿಕೆ ಇಟ್ಟು ನೀವು ಗಣೇಶನಿಗೆ ಸಂಕಲ್ಪ ಮಾಡ್ಕೊಳ್ಳಿ. ನಾನು ಇದೇ ಕಾರಣಕ್ಕೋಸ್ಕರ ಈ ಪೂಜೆ ಮಾಡ್ತಾ ಇದ್ದೇನೆ, ಯಾವುದೇ ರೀತಿಯ ಕೂಡ ತೊಂದರೆನೂ ಆಗಬಾರ್ದು, ನನಗೆ ನಿರ್ವಿಘ್ನವಾಗಿ ನೆರವೇರಿಸ್ಕೊಡು ಅಂತೇಳಿ ಗಣೇಶನ ಹತ್ರ ಕೇಳಿಕೊಂಡು ನೀವು ಪ್ರಸಾದ ಅಂತೇಳಿ ಒಂದು ಸ್ವಲ್ಪ ಬೆಲ್ಲವನ್ನು ಇಟ್ಟರೆ ಸಾಕು. ಅಥವಾ ನೀವು ಮೋದಕ ಮಾಡೋದಕ್ಕಾದರೆ ಮೋದಕನೂ ಇಡ್ಬೋದು. ಜಸ್ಟ್ ನಾನು ಬೆಲ್ಲವನ್ನು ಇಟ್ಟು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇಟ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಅದ್ರ ನಂತರ ನಾವು ಗಣೇಶನ ಪೂಜೆಯನ್ನು ಮಾಡಿಕೊಂಡು ನಂತರ ನಾವು ಲಕ್ಷ್ಮೀ ಪೂಜೆಯನ್ನು ಶುರು ಮಾಡಬೇಕು. ಅದರ ನಂತರ ಒಂದು ಕಳಸವನ್ನು ರೆಡಿ ಮಾಡ್ಕೊಳ್ಳಿ. ನೀವು ಕಳಸ ಇಡಲೇಬೇಕು ಅಂತೇನಿಲ್ಲ, ಡೈರೆಕ್ಟಾಗಿ ನೀವು ಒಂದು ಪ್ಲೇಟ್ ಮೇಲೆ ನೀವು ಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡಿ ಇಡ್ಬೋದು. ಬಟ್ ನಾನು ಒಂದು ಕಳಸದ ಮೇಲೆ ಇಟ್ಟು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಒಂದು ಪ್ಲೇಟಲ್ಲಿ ಅಕ್ಕಿ ತೆಗೆದುಕೊಳ್ಳಿ. ಅಕ್ಕಿಯ ಮೇಲೆ ಒಂದು ಅಷ್ಟದಳ ಪದ್ಮರಂಗೋಲಿಯನ್ನು ಹಾಕಿಬಿಟ್ಟು ಕಳಸವನ್ನು ಇಟ್ಟು ಕಳಸದೊಳಗೆ ಒಂದು ಬೆಳ್ಳಿ ಕಾಯಿನನ್ನು ಹಾಕಿ ನೀವು ಅರಿಶಿಣ ಕುಂಕುಮನ ಹಾಕಿಬಿಟ್ಟು ಒಂದು ಪ್ಲೇಟ್ ಮೇಲೆ ನೀವು ಒಂದು 8 ಎಲೆಗಳನ್ನ ತೆಗೆದುಕೋಬೇಕಾಗುತ್ತೆ. ಅದರನ್ನ ತೊಟ್ಟೆ ಏನಿರುತ್ತೆ ಅದು ತೆಗೆದುಬಿಟ್ಟು ನೀವು 8 ಎಲೆಗಳನ್ನ ಜೋಡಿಸಿ ಆ ಎಲೆಗಳ ಮೇಲೆ ನಾನು ಪುಟ್ಟದಾದ ಒಂದು ತಟ್ಟೆಯನ್ನು ಇಡ್ತಾ ಇದ್ದೇನೆ. ತಟ್ಟೆಗೆ ನಾನು ಆಲ್ರೆಡಿ ಅರಿಶಿನ ಕುಂಕುಮ ಹಚ್ಚಿ ರೆಡಿ ಮಾಡ್ಕೊಂಡಿದ್ದೇನೆ. ಹಾಗೆ ನೀವು ಕಳಸ ಇಡೋ ಪದ್ಧತಿ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ಇದು ಕಳಸ ಅಂತ ಅನ್ಕೋಬಾರ್ದು ನೀವು. ಬಟ್ ಇದು ಕಳಸ ಇಲ್ಲದೇನೂ ಕೂಡ ನೀವು ಒಂದು ಪೀಠವನ್ನು ರೆಡಿ ಮಾಡಿಕೊಂಡು ರಂಗೋಲಿ ಹಾಕಿ ಅದ್ರ ಮೇಲೆ ನೀವು ಒಂದು ಪ್ಲೇಟಲ್ಲಿ ಅಕ್ಕಿ ಹಾಕ್ಬಿಟ್ಟು ಡೈರೆಕ್ಟಾಗಿ ನೀವು 8 ಎಲೆಗಳನ್ನ ಜೋಡಿಸ್ಬಿಟ್ಟು ಅದ್ರ ಮೇಲೆ ಲಕ್ಷ್ಮಿಯ ವಿಗ್ರಹವನ್ನು ಇಟ್ಟು ನೀವು ಪೂಜೆ ಮಾಡ್ಬೋದು. ನೋಡಿ, ನಾನು ಇವಾಗ ಆ ತಟ್ಟೆಯ ಮೇಲೆ ನಾನು ಲಕ್ಷ್ಮಿಗೆ ಮೊದಲು ನಾವು ಶ್ರೀಗಂಧ ಹಚ್ಚಬೇಕು, ಅದ್ರ ನಂತರ ಅರಿಶಿಣ ಕುಂಕುಮ ಹಚ್ಬಿಟ್ಟು ನಾವು ನಂತರ ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಅದರ ನಂತರ ನೋಡಿ, ಆ ಪ್ಲೇಟಲ್ಲಿ ನಾನು ಅಕ್ಷತೆ ಹಾಕಿದ್ದೇನೆ. ಅದರ ನಂತರ ನಾನು ಹೂವಿನ ಪೆಟಲ್ಸನ್ನು ಹಾಕಿದ್ದೇನೆ. ಲಕ್ಷ್ಮಿಗೆ ಏನಪ್ಪ ಅಂತಂದರೆ ಕೆಂಪು ಹೂವು ಅಂದರೆ ರೋಸ್ ಆಗಿರ್ಬೋದು, ಮಲ್ಲಿಗೆ ಹೂವು ಆಗಿರ್ಬೋದು, ಈ ರೀತಿ ಸುಗಂಧಭರಿತವಾದ ಹೂವುಗಳಾಗಿರ್ಬೋದು, ವಸ್ತುಗಳು ಕಂಡ್ರೆ ತುಂಬಾ ಪ್ರೀತಿ. ಹಾಗಾಗಿ ನಾವು ಅದರಿಂದನೇ ಅವತ್ತಿನ ದಿವಸ ಅಲಂಕಾರ ಮಾಡಿ ನಾವು ಪೂಜೆ ಮಾಡಿದ್ರೆ ನಾವು ಲಕ್ಷ್ಮಿಯ ಅನುಗ್ರಹ ಸಂಪೂರ್ಣವಾಗಿ ಪಡೆಯಬಹುದು. ನಾನು ಹೂವಿನ ದಳಗಳ ಮೇಲೆ ಲಕ್ಷ್ಮಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಗೆಜ್ಜೆ ವಸ್ತ್ರವನ್ನು ಸಹ ಇವಾಗ ಹಾಕ್ಕೊಳ್ತಾ ಇದ್ದೇನೆ. ಅದರ ನಂತರ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ನೀವು ಹೂವಿಂದ ಅಲಂಕಾರ ಮಾಡ್ಬೋದು. ಅದರ ನಂತರ ನಾವು ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನ ನಾವು ಆ ತಟ್ಟೆಯ ಸುತ್ತ ಜೋಡಿಸ್ಬೇಕು. ಅಂದರೆ ನಾನು ತುಂಬ ಸಲ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ ಪ್ರಿಯವಾದ ವಸ್ತುಗಳು ಯಾವುವು ಅಂತೇಳಿ. ಕಮಲದ ಬೀಜ ತೆಗೆದುಕೊಳ್ಳಿ, ಗೋಮತಿ ಚಕ್ರ ತೆಗೆದುಕೊಳ್ಳಿ, ಶಂಕು, ಮೋತಿ ಶಂಕು, ಮತ್ತು ಕವಡೆಗಳಾಗಿರ್ಬೋದು, ಅದ್ರ ಜೊತೆಯಲ್ಲಿ ಲವಂಗ, ಮತ್ತು ಕರ್ಪೂರ, ಮತ್ತು ಅರಿಶಿಣದ ಕೊಂಬು, ಹೀಗೆ ಲಕ್ಷ್ಮಿಗೆ ಪ್ರಿಯವಾದ ಪ್ರತಿಯೊಂದು ವಸ್ತುಗಳನ್ನು ನೀವು ಆ ತಟ್ಟೆಯ ಸುತ್ತಲೂ ನೀವು ಜೋಡಿಸಿ ರೆಡಿ ಮಾಡಿಟ್ಕೋಬೇಕು. ಪ್ರತಿಯೊಂದು ವಸ್ತುಗಳನ್ನು ನೀವು ಆರಾರನ್ನು ತೆಗೆದುಕೊಳ್ಳಿ. ಅದರ ನಂತರ ನೀವು ಅರಿಶಿಣ, ಕುಂಕುಮ ಪ್ರತಿಯೊಂದನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ಬೋದು. ಗುಲ್ಗಂಜಿ ಮಾತ್ರ ನೀವು 21 ತೆಗೆದುಕೊಳ್ಳಿ ಸಾಕು. ಇದಿಷ್ಟು ಸಿದ್ಧತೆಗಳು. ನೆಕ್ಸ್ಟು ನಾವು ದೀಪಾರಾಧನೆ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಆವತ್ತು ಆಷಾಢ ಲಕ್ಷ್ಮಿ ಪೂಜೆ ಆಗಿರೋದ್ರಿಂದ ನಿಮಗೆ ಮನಸ ಇಚ್ಛೆ, ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ನೀವು ದೀಪಾರಾಧನೆ ಮಾಡ್ಬೋದು, ತುಂಬಾ ಒಳ್ಳೆಯದು. ಹಾಗೆಯೇ ನಿಮಗೆ ಪ್ರಸಾದ ಅಂತ ಬಂದಾಗ ನಾನು ಡ್ರೈ ಫ್ರೂಟ್ಸ್ ಇಡ್ತಿದ್ದೇನೆ. ಹಾಗೆ ಬಿಸಿ ಹಾಲು ಮತ್ತು ಎಲೆ ಅಡಿಕೆ, ಬಾಳೆಹಣ್ಣು, ತಾಂಬೂಲ ಪ್ರತಿಯೊಂದನ್ನು ಕೂಡ ನೀವು ಎಲ್ಲ ನಿಮಗೆ ಗೊತ್ತೇ ಇದೆ ಯಾವ ರೀತಿ ಜೋಡಿಸ್ಬೇಕು ಅಂತೇಳಿ, ಅದನ್ನೆಲ್ಲ ನೀವು ಜೋಡಿಸಿ ರೆಡಿ ಮಾಡಿ ಇಟ್ಕೊಳ್ಳಿ. ಹಾಗೆ ನೀವು ಉಪ್ಪಿನ ದೀಪಾರಾಧನೆ ಸಹ ಮರೆಯೋದಕ್ಕೆ ಹೋಗಬೇಡಿ. ಲಕ್ಷ್ಮಿಗೆ ಉಪ್ಪು ಅಂದರೆ ತುಂಬಾ ಪ್ರಿಯವಾದದ್ದು. ಹಾಗಾಗಿ ಉಪ್ಪಿನ ದೀಪನೂ ಕೂಡ ನೀವು ದೀಪಾರಾಧನೆ ಕೂಡ ಅವತ್ತಿನ ದಿವಸ ಮಾಡ್ಬೋದು. ಅದ್ರ ಜೊತೆಲಿ ನಾನು ಬೇವಿನ ಸೊಪ್ಪಿನ ದೀಪಾರಾಧನೆ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಅದು ಕೂಡ ತುಂಬಾ ಮಹತ್ವವಾದದ್ದು. ಯಾಕಂದರೆ ಶುಕ್ರವಾರ ತುಂಬ ಜನಕ್ಕೆ ಮನೆ ದೇವರು ಫ್ರೈಡೇನೂ ಇರುತ್ತೆ. ಹಾಗಾಗಿ ಅವತ್ತಿನ ದಿವಸ ನೀವು ಬೇವಿನ ಸೊಪ್ಪಿನ ದೀಪಾರಾಧನೆ ಮಾಡಿ. ನೋಡಿ, ನಾನು ಲೋಟಸ್ ಇರುವಂಥ ದೀಪಗಳನ್ನ ತೆಗೆದುಕೊಂಡಿದ್ದೇನೆ, ಹಾಗೆಯೇ ಕುಬೇರ ದೀಪ ತೆಗೆದುಕೊಂಡಿದ್ದೇನೆ. ಆಮೇಲೆ ಕೆಂಪಾರತಿ ಮಾತ್ರ ಯಾವುದೇ ಕಾರಣಕ್ಕೂ ಮರೆಯೋದಕ್ಕೆ ಹೋಗಬಾರ್ದು. ರಾತ್ರಿ ಹೊತ್ತು ನೀವು ಕೆಂಪಾರತಿನ ಮಾಡಲೇಬೇಕಾಗುತ್ತೆ. ನಿಮ್ಗೆ ಎಷ್ಟು ಸಾಧ್ಯನೋ ಅವತ್ತು ನಿಮ್ಮ ಮನಸ್ಸಿಗೆ ಖುಷಿಯಾಗೋ ಥರ ನೀವು ದೀಪಾರಾಧನೆ ಮಾಡ್ಬೋದು. ನೋಡಿ, ಲಕ್ಷ್ಮೀ ಫೋಟೋ ಆಗಿರ್ಬೋದು, ಲಕ್ಷ್ಮೀ ವಿಗ್ರಹಕ್ಕೆ ನಾವು ಯಾವ ರೀತಿ ಅಲಂಕಾರ ಮಾಡಬೇಕು, ಸಿದ್ಧತೆಗಳನ್ನ ಯಾವ ರೀತಿ ಮಾಡಬೇಕು ಅಂತ ಈಗ ತಿಳಿಸ್ಕೊಟ್ಟೆ. ಈಗ ನೆಕ್ಸ್ಟ್ ನಾವೀಗ ಊದ್ಬತ್ತಿಯಿಂದ ದೀಪಾರಾಧನೆ ಮಾಡಬೇಕಾಗುತ್ತೆ. ಉಪ್ಪಿನ ದೀಪ ಆಗಿರ್ಬೋದು, ಕಮಲದ ಹೂವಿಂದ ನಾನು ದೀಪಾರಾಧನೆ ರೆಡಿ ಮಾಡ್ಕೊಂಡಿದ್ದೀನಿ ಅದು ಆಗಿರ್ಬೋದು, ಕುಬೇರ ದೀಪ ಕೂಡ ಪ್ರತಿಯೊಂದಕ್ಕೂ ಕೂಡ ನಾನು ಈಗ ಊದ್ಬತ್ತಿಯಿಂದ ದೀಪವನ್ನು ಹಚ್ಕೊಳ್ತಿದ್ದೇನೆ. ನೀವು ಯಾವುದೇ ಕಾರಣಕ್ಕೂ ಮ್ಯಾಚ್ ಬಾಕ್ಸನ್ನು ಉಪಯೋಗಿಸೋದಕ್ಕೆ ಹೋಗಬೇಡಿ.
ನೋಡಿ, ಊದ್ಬತ್ತಿಯನ್ನು ಬೆಳಗ್ಗೆ ನಾವು ಧೂಪವನ್ನು ಸಹ ಹಾಕಬೇಕಾಗುತ್ತೆ. ಧೂಪ ನೀವು ಅಂಗಡಿಯಿಂದನಾದರೂ ಸರಿಯೇ ತೆಗೆದುಕೊಂಡು ಬಂದು ಹಾಕ್ಬೋದು, ಅಥವಾ ನಾನು ನಿಮಗೆ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೇನೆ ಸಾಂಬ್ರಾಣಿ ಧೂಪವನ್ನು ಯಾವ ರೀತಿ ಹಾಕಬೇಕು ಅಂತೇಳಿ, ಅಂದರೆ ಲೋಬಾನ ಅಂತೀವಲ್ಲ, ಅದನ್ನು ಯಾವ ರೀತಿ ಹಾಕಬೇಕು ಅಂತ ತಿಳಿಸ್ಕೊಟ್ಟಿದ್ದೇನೆ. ಅವತ್ತು ನೀವು ಶುಕ್ರವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ನೀವು ಇದನ್ನು ಪೂಜೆ ಮಾಡ್ಕೋಬೇಕಾಗಿರೋದ್ರಿಂದ ಬೆಳಗ್ಗೆ 6 ಗಂಟೆ ಒಳಗೆ ನೀವು ಆ ಸಾಂಬ್ರಾಣಿ ಧೂಪವನ್ನು ಹಾಕಿ, ಹಾಗೆಯೇ ಸಂಜೆ ಕೂಡ ನೀವು ಮರೆಯೋದಕ್ಕೆ ಹೋಗಬೇಡಿ. ಸಂಜೆ ದೀಪಾರಾಧನೆ ಮಾಡಿ ರೆಗ್ಯುಲರಾಗಿ ಅದರ ನಂತರ ನೀವು ಲೋಬಾನವನ್ನು ಕೂಡ ಹಾಕಿ ತುಂಬಾ ಒಳ್ಳೆಯದು. ಲಕ್ಷ್ಮಿ ಬರೋ ಟೈಮಲ್ಲಿ ನಾವು ಆ ರೀತಿ ಧೂಪದಿಂದ ದೀಪಾರಾಧನೆ ಮಾಡಿದಾಗ ಲಕ್ಷ್ಮಿ ಬೇಗನೆ ಪ್ರಸನ್ನಳಾಗ್ತಾಳೆ, ಹಾಗೆಯೇ ನಿಮಗೆ ಬೇಗನೆ ದೇವಿಯ ಅನುಗ್ರಹ ಕೂಡ ಸಿಗುತ್ತೆ. ನೋಡಿ, ನಾವು ಅರ್ಚನೆ ಶುರು ಮಾಡೋದಕ್ಕೂ ಮುಂಚೆ ನಾವು ಮೊದಲು ಒಂದು ಸ್ವಲ್ಪ ಅಕ್ಷತೆ ಮತ್ತು ಒಂದು ಹೂವನ್ನು ತೆಗೆದುಕೊಂಡು ಲಕ್ಷ್ಮಿಯ ಪಾದದ ಬಳಿ ಹಾಕಿ ನಾವು ಅದರ ನಂತರ ಅರ್ಚನೆ ಶುರು ಮಾಡಬೇಕಾಗುತ್ತೆ. ನಾನು ನಿಮಗೆ ಅರ್ಚನೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ, ವಿಭಿನ್ನವಾದ ರೀತಿಯಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಹೇಳಿದ್ದೇನೆ. ಹಾಗಾಗಿ ನೀವು ಹಸಿರು ಕಲರ್ದಾಗಿರ್ಬೋದು ಅಥವಾ ತುಂಬ ಜನಕ್ಕೆ ಹಸಿರು ಕಲರ್ ಸಿಗೋದಿಲ್ಲ, ಹಾಗಾಗಿ ನೀವು ಬ್ಲ್ಯಾಕ್ ಕಲರ್ ಸಿಗುತ್ತೆ, ಅದನ್ನೇ ನೀವು ತೆಗೆದುಕೋಬೋದು. ಆ ರೀತಿ ಪುಟ್ಟ ಪುಟ್ಟು ಬಳೆಗಳನ್ನ ನೀವು ತೆಗೆದುಕೊಳ್ಳಿ. ಆ ಪುಟ್ಟು ಬಳೆಗಳ ಜೊತೆ ನೀವು 5 ರುಪೀಸ್ ಕಾಯಿನ್ 108 ಕಾಯಿನ್ಗಳನ್ನ ರೆಡಿ ಮಾಡ್ಕೊಳ್ಳಿ. ಆ 108 ಕಾಯಿನು ಮತ್ತು ಬಳೆಗಳ ಜೊತೆ ನೀವು ಒಂದು ಕಾಯಿನು ಒಂದು ಬಳೆ ಜೊತೆ ಕೈಯಲ್ಲಿ ಹಿಡ್ಕೊಂಡು ನೀವು ಅರ್ಚನೆ ಮಾಡ್ಕೊಳ್ಳಿ. ಲಕ್ಷ್ಮೀ ಅಷ್ಟೋತ್ತರ ಪ್ರತಿಯೊಬ್ಬರಿಗೂ ಗೊತ್ತಿದೆ, ಲಕ್ಷ್ಮೀ ಅಷ್ಟೋತ್ತರ ಹೇಳ್ಕೊಳ್ಳೋದು. ಲಕ್ಷ್ಮೀ ಅಷ್ಟೋತ್ತರ ಹೇಳ್ಕೊಳ್ಳಿ ಅವತ್ತಿನ ದಿವಸ ಬೆಳಗ್ಗೆ ಹೊತ್ತು. ಸಂಜೆ ಹೊತ್ತು ನೀವು ಕನಕಧಾರ ಸ್ತೋತ್ರ ಹೇಳ್ಕೊಬೋದು. ಆಮೇಲೆ ಲಲಿತಾ ಸಹಸ್ರನಾಮ ಅಂತೂ ತುಂಬಾ ಒಳ್ಳೆಯದು. ನಿಮಗೆ ಒಂದು ಪಕ್ಷದಲ್ಲಿ ಉಚ್ಚಾರಣೆ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋದಾದರೆ ನೀವು ಆಡಿಯೋ ಹಾಕ್ಕೊಂಡು ಕೇಳಿ, ಆದರೆ ತಪ್ಪು ಉಚ್ಚಾರಣೆ ಮಾತ್ರ ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಅವಿವಾಹಿತರು ಯಾರಿರ್ತಾರೋ ಅವರು ಲಲಿತಾ ಸಹಸ್ರನಾಮ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ ಅವರಿಗೆ. ಆದಷ್ಟು ಅವರು ಅದನ್ನು ಪ್ರಯತ್ನ ಪಟ್ಟರೆ ತುಂಬಾ ಒಳ್ಳೆಯದು. ಹಾಗೆಯೇ ನಿಮಗೆ ಪ್ರಸಾದದ ಬಗ್ಗೆ ನಿಮಗೆ ಹೇಳಲೇಬೇಕು. ಪ್ರಸಾದ ಅಂತ ಬಂದಾಗ ನೀವು ಯಾವ ಪ್ರಸಾದ ಬೇಕಾದ್ರೆ ಮಾಡ್ಕೋಬೋದು. ಬೆಲ್ಲದ ಅನ್ನ ಮಾಡ್ಕೋಬೋದು, ಅಥವಾ ಕ್ಷೀರಾನ್ನ ಮಾಡ್ಕೋಬೋದು, ಹೋಳಿಗೆ ಮಾಡ್ಕೋಬೋದು. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಅವತ್ತಿನ ದಿವಸ ನೀವು ಪ್ರಸಾದವನ್ನು ರೆಡಿ ಮಾಡಿಕೊಂಡು ನೀವು ದೇವಿಗೆ ಪ್ರಸಾದವನ್ನು ಇಡ್ಬೋದು. ನೋಡಿ, ಒಂದು ಬಳೆ ಒಂದು ಕಾಯಿನನ್ನು ಇಟ್ಕೊಳ್ತಾ ನೀವು ಓಂ ಪ್ರಕೃತೇ ನಮಃ, ಓಂ ವಿಕೃತೇ ನಮಃ, ಓಂ ವಿದ್ಯಾಯ ನಮಃ, ಓಂ ಸರ್ವಭೂತ ಹಿತಪ್ರದಾಯ ನಮಃ, ಓಂ ಶ್ರದ್ಧಾಯ ನಮಃ, ಓಂ ವಿಭೂತಾಯ ನಮಃ, ಓಂ ಪರಮಾತ್ಮಿಕಾಯ ನಮಃ, ಓಂ ಸುರಭ್ಯೆ ನಮಃ, ವಾಚೇ ನಮಃ, ಓಂ ಪದ್ಮಲಾಯ ನಮಃ ಅಂತ ಈ ರೀತಿ ನೀವು ಲಕ್ಷ್ಮೀ ಅಷ್ಟೋತ್ತರನು ಹೇಳ್ಕೊಂಡು ನೀವು ಅಷ್ಟೋತ್ತರ ಮಾಡಿಕೊಂಡು ಅದರ ನಂತರ ನೀವು ತೀರ್ಥಂ ಸಮರ್ಪಯಾಮಿ ಅಂತೇಳಿ ನೀವು ಫಲತಾಂಬೂಲಗಳ ಮೇಲೆ ಮತ್ತು ನೀವು ಏನು ಪ್ರಸಾದ ರೆಡಿ ಮಾಡ್ಕೊಂಡಿರ್ತೀರೋ ಅದ್ರ ಮೇಲೆ ನೀವು ತೀರ್ಥವನ್ನು ಪ್ರೋಕ್ಷಣೆ ಮಾಡಿಕೊಂಡು ಆಮೇಲೆ ನೀವು ಲಕ್ಷ್ಮಿ ಹತ್ರ ಕೇಳ್ಕೊಳ್ಳಿ, ನಾನು ಯಾವುದೇ ರೀತಿ ಒಂದು ಲೋಪದೋಷಗಳಾಗಿದ್ದರೂ ನಮ್ಮಿಂದ ಕ್ಷಮಿಸು ತಾಯಿ ಅಂತ ನೀವು ಕೇಳಿಕೊಂಡು ನೀವು ದೀಪಾರಾಧನೆ ಮಾಡ್ಬೋದು. ನಾನು ಪಂಚಾರತಿಯನ್ನು ಮಾಡಿ ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ಇದು ವಿಶೇಷವಾದ ಆರತಿ ಅಂತಲೇ ಹೇಳ್ಬೋದು. ಏಕಾರತಿ ಮಾಡ್ಬೋದು, ಇಲ್ಲಾಂದರೆ ಪಂಚಾರತಿನ ಮಾಡ್ಬೋದು. ಆ ತುಪ್ಪದ ಬತ್ತಿಯಿಂದ ನೀವು ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ, ಕಾಣಿಸ್ತಾ ಇರ್ಬೋದು ನಿಮಗೆ. ಅದರ ನಂತರ ಕಾಯಿಯನ್ನು ಕೂಡ ನೀವು ಸಂಕಲ್ಪ ಮಾಡಿಕೊಂಡು ಕಾಯಿ ಒಡೆದು ಅದ್ರ ನಂತರ ನೀವು ಮಂಗಳಾರತಿ ಮಾಡಬೇಕಾಗುತ್ತೆ. ಕರ್ಪೂರದ ಆರತಿನೂ ಸಹ ಮಾಡ್ಬೋದು, ಏಕಾರತಿ ಮಾಡ್ಬೋದು, ಪಂಚಾರತಿನೂ ಮಾಡ್ಬೋದು. ನಿಮಗೆ ಯಾವುದು ನಿಮಗೆ ಖುಷಿ ಸಿಗುತ್ತೋ ಮನಸ್ಸಿಗೆ ಆ ರೀತಿ ನೀವು ಆರತಿಯನ್ನು ಮಾಡ್ಕೋಬೋದು. ನಿಮಗೆ ಕಾಣಿಸ್ತಾ ಇರ್ಬೋದು ಫೋಟೋದಲ್ಲಿ ಅದ್ರ ಬಿಂಬ ಕಾಣಿಸ್ತಾ ಇದೆ, ನೋಡೋದಕ್ಕೂ ಎಷ್ಟು ಖುಷಿ ಆಗುತ್ತಲ್ವ. ಅವತ್ತಿನ ದಿವಸ ಪ್ರತಿಯೊಬ್ಬರು ಕೂಡ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ದೀಪಾರಾಧನೆ ಮಾಡಿ, ನಿಮಗೆ ಮನಸ್ಸ ಇಚ್ಛೆ ನೀವು ಶ್ಲೋಕಗಳನ್ನ ಹೇಳ್ಕೊಳ್ಳಿ, ಖುಷಿಯಾಗಿ ನೀವು ಅವತ್ತಿನ ದಿವಸ ಲಕ್ಷ್ಮಿಯ ಪೂಜೆನ ಮಾಡಿ. ಅದು ಅವತ್ತಿನ ದಿವಸ ಯಾವುದೇ ರೀತಿಯ ಒಂದು ಕೆಟ್ಟ ಮಾತುಗಳನ್ನ ಆಡಬಾರ್ದು, ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸೋದು ಬೇಡ. ನಮ್ಮಷ್ಟಕ್ಕೆ ನಾವು ಖುಷಿಯಾಗಿ ಅವತ್ತು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಳೋಣಂತೆ. ಆದರೆ ಆದಷ್ಟು ಗೌಪ್ಯವಾಗಿ ಮಾಡಿ, ನಾವು ಇನ್ನೊಬ್ಬರಿಗೆ ತಿಳಿಸೋದಕ್ಕಿಂತ ನಮ್ಮ ಮನಸ್ಸಿಗೆ ಖುಷಿಯಾಗೋ ಥರ ನಾವು ಪೂಜೆ ಮಾಡಿದ್ರೆ ಖಂಡಿತವಾಗ್ಲೂ ನಮಗೆ ಲಕ್ಷ್ಮೀ ಅನುಗ್ರಹ ಸಂಪೂರ್ಣವಾಗಿ ಸಿಗುತ್ತೆ. ಹಾಗೆಯೇ ನಿಮಗೆ ಪೂಜಾ ಸಿದ್ಧತೆಗಳ ಬಗ್ಗೆ ನಿಮಗೆ ತಿಳಿಸ್ಲೇಬೇಕು. ಏನಪ್ಪ ಅಂತಂದರೆ ಅದು ಶುಕ್ರವಾರ ನಿಮಗೆ ಅರ್ಲಿ ಮಾರ್ನಿಂಗೇ ನೀವು ಪೂಜೆ ಮಾಡಬೇಕಾಗಿರೋದ್ರಿಂದ ಸಿದ್ಧತೆಗಳನ್ನ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನೀವು ಗುರುವಾರ ಅಂದರೆ ಥರ್ಸ್ಡೇ ನೀವು ದೇವರ ವಿಗ್ರಹಗಳನ್ನ, ದೀಪಗಳನ್ನ ಎಲ್ಲ ನೀಟಾಗಿ ತೊಳೆದು ಕ್ಲೀನ್ ಮಾಡಿ ನೀವೆಲ್ಲ ಸಿದ್ಧತೆಗಳನ್ನ ಹಿಂದಿನ ದಿವಸನೇ ರೆಡಿ ಮಾಡ್ಕೊಂಡ್ಬಿಟ್ರೆ ಅವತ್ತಿನ ದಿವಸ ಶುಕ್ರವಾರದ ಹೊತ್ತು ನೀವು ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಕಷ್ಟ ಆಗೋದಿಲ್ಲ, ಮನಸ್ಸಿಗೂ ಶಾಂತಿ ಇರುತ್ತೆ, ತುಂಬ ಖುಷಿಯಾಗಿ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೋಬೋದು. ಅದು ಅಲ್ಲದೆ ತುಂಬ ಜಾಬ್ ಮಾಡೋರು ಇರ್ತಾರೆ, ಪುಟ್ಟ ಪುಟ್ಟ ಮಕ್ಕಳು ಇರ್ತಾರೆ, ಎಲ್ಲ ಒಂದೇ ದಿವಸಕ್ಕೆ ರೆಡಿ ಮಾಡ್ಕೊಳ್ಳೋದು ಕಷ್ಟ ಅಲ್ವಾ. ಹಾಗಾಗಿ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಅವತ್ತಿನ ದಿವಸ ನೀವು ಪೂಜೆ ಮಾಡ್ಕೋಬೋದು. ಇದೇ ರೀತಿಯೇ ಮಾಡಬೇಕು ಆ ಥರ ಏನಿಲ್ಲ, ನಿಮಗೆ ಮನಸ್ಸಿಗೆ ಯಾವ ರೀತಿ ಖುಷಿ ಕೊಡುತ್ತೋ ಅದೇ ರೀತಿಯೇ ಮಾಡ್ಕೋಬೋದು. ಲಕ್ಷ್ಮಿ ಅಲಂಕಾರ ಪ್ರಿಯ ಆಗಿರೋದ್ರಿಂದ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಅವತ್ತಿನ ದಿವಸ ಅಲಂಕಾರ ಮಾಡಿ ಖುಷಿ ಪಡಿ, ನೀವು ಖುಷಿ ಪಡಿ. ಹಾಗೆಯೇ ಖುಷಿಯಾಗಿ ನೀವು ಪೂಜೆಯನ್ನು ಆಚರಣೆ ಮಾಡ್ಕೊಳ್ಳಿ. ಹಾಗೆಯೇ ಮಾರ್ನಿಂಗ್ ಪೂಜೆ ಮಾಡಿರ್ತೀರ, ಹಾಗೆ ಈವ್ನಿಂಗ್ ಕೂಡ ಅದೇ ರೀತಿಯೇ ದೀಪಾರಾಧನೆ ಮಾಡಿ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ಆದಷ್ಟು ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಒಂದು 5 ಜನಕ್ಕಾದರೂ ಸರಿ ಮುತ್ತೈದೆಯರಿಗೆ ಕರೆದು ಬಿಟ್ಟು ನೀವು ಅವತ್ತಿನ ದಿವಸ ಕುಂಕುಮ ಕೊಟ್ಟು ಅದರ ನಂತರ ನೀವು ರಾತ್ರಿ ಮಲಗೋದಕ್ಕಿಂತ ಮುಂಚೆ ನೀವು ಕೆಂಪಾರತಿಯನ್ನು ಮಾಡಿ ಅದರ ನಂತರ ನೀವು ಹಾಗೆ ಬಿಟ್ಬಿಡಬೇಕು. ಈಗ ನೀವು ಶುಕ್ರವಾರ ಪೂಜೆ ಮಾಡ್ಕೊಂಡಿರೋದ್ರಿಂದ ಸಂಜೆಯ ಸಮಯದಲ್ಲಿ ನೀವು ಇದೇನು ಕಳಸ ಇಟ್ಟು ನಾವು ಮಾಡಿರೋದಿಲ್ಲ ಅಲ್ವಲ್ಲ, ಹಾಗಾಗಿ ನೀವು ಅದನ್ನೇನು ಮಾಡೋದು ಬೇಡ, ಹಾಗೇನೇ ಇಟ್ಬಿಡಿ. ನೀವು ಶನಿವಾರ ಬೆಳಗ್ಗೆ ತೆಗಿಬೋದು, ಅಥವಾ ಶನಿವಾರದಕ್ಕಿಂತ ನೀವು ಭಾನುವಾರ ತೆಗೆದ್ರೆ ತುಂಬ ಒಳ್ಳೆಯದು. ಯಾಕಂದರೆ ಶನಿವಾರ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ವಾರವಾಗಿರ್ತದೆ. ಹಾಗಾಗಿ ಶನಿವಾರವೂ ಹಾಗೇ ಬಿಟ್ಬಿಡಿ. ಭಾನುವಾರ ಬೆಳಗ್ಗೆ ನೀವು ಎಲ್ಲವನ್ನು ತೆಗೆದು ಶುದ್ಧಿ ಮಾಡಿಕೊಂಡು ಮತ್ತು ಯಥಾ ಪ್ರಕಾರ ನೀವು ಪೂಜೆಯನ್ನು ಮಾಡ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಬೆಳಗ್ಗೆ ಸಂಜೆ ಆಗುವಂಥ ಎಲ್ಲ ಶುಭ ಮುಹೂರ್ತಗಳನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಯಾವ ಸಮಯದಲ್ಲಾಗುತ್ತೋ ಅದೇ ಸಮಯದಲ್ಲಿ ಪೂಜೆ ಮಾಡ್ಕೊಳ್ಳಿ. ಹಾಗೆ ತುಂಬ ಜನ ವೈಭವ ಲಕ್ಷ್ಮಿ ಪೂಜೆ ಮಾಡ್ಕೊಳ್ತಾ ಇರ್ತಾರೆ, ಅದಕ್ಕಂತ ನಾನು ಶುಭ ಸಮಯವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಸಂಜೆ ಸಮಯದಲ್ಲಿ ಆ ಒಂದು ಸಮಯದಲ್ಲಿ ನೀವು ವೈಭವ ಲಕ್ಷ್ಮಿ ಪೂಜೆಯನ್ನು ಸಹ ಮಾಡ್ಕೋಬೋದು, ತುಂಬ ವಿಶೇಷವಾದದ್ದು. ಸೊ ಫ್ರೆಂಡ್ಸ್, ಇವತ್ತು ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.